ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾವಿವತ್ತು ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿರುವಂತಹ ಒಂದು ತೋಟದಲ್ಲಿದ್ದೀವಿ. ಅಡಿಕೆ ತೋಟ ನೀವು ನೋಡ್ಬೋದು, ಸುಮಾರು ಒಂದು 20ರಿಂದ 25 ವರ್ಷದ ತೋಟಗಳಿವು. ಸೊ ಈ ತೋಟದ ನಡುವೆ ರೈತರು ಏನು ಮಾಡಿದ್ದಾರೆ ಅಂತಂದರೆ, ಸೊ ಅವರ ಆದಾಯ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಮಿಡ್ಲಲ್ಲಿ ಕೋಕೋ ಬೆಳೆ ಮತ್ತು ಮೆಣಸಿನ ಬೆಳೆ ಮತ್ತು ಬೇರೆ ಬೇರೆ ಹಣ್ಣುಗಳ ಬೆಳೆಗಳನ್ನು ಇವರು ಬೆಳ್ಕೊಂಡಿದ್ದಾರೆ. ಸೊ ಇದರಲ್ಲಿ ನಮಗೆ ಜಸ್ಟ್ ಅಡಿಕೆನೇ ನಂಬ್ಕೊಂಡು ಜೀವನ ಸಾಗಿಸೋಕ್ಕಿಂತನೂ ಸೊ ಇಂಟರ್ ಕ್ರಾಪ್ಗಳನ್ನ ನಾವು ಬೆಳೆಸಿದ್ವಿ ಅಂದರೆ ಅಡಿಕೆ ವರ್ಷದಲ್ಲಿ 2 ಸರಿ ನಮಗೆ ಹಣ ತಂದು ಕೊಟ್ಟರೆ, ಇನ್ನು ಈ ಇಂಟರ್ ಕ್ರಾಪ್ಗಳು ಆವಾಗವಾಗ ನಮಗೆ ಪಾಕೆಟ್ ಮನಿನ ಫಿಲ್ ಮಾಡ್ತಾ ಇರ್ತವೆ. ಇನ್ನು ಅದೇ ರೀತಿಯಲ್ಲಿ ಈ ವರ್ಷ ಕೋಕೋ ಬೆಳೆ ಯಾವ ರೀತಿ ಬಂದಿದೆ ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಹೋದ ವರ್ಷ ಮಳೆ ಅಷ್ಟು ಚೆನ್ನಾಗಿ ಆಗದೇ ಇರೋ ಕಾರಣ ನಮ್ಮ ಮಲೆನಾಡ ಹೆಬ್ಬಾಗಿಲಲ್ಲೂ ಸಹ ಆ ಪರಿಣಾಮ ಬೀರಿ ಈಗ ಕೋಕೋ ಹೂಗಳು ಬಿಡ್ತಾಯಿದೆ. ಅದೇ ರೀತಿ ಬಿಟ್ಟಂಥ ಹೀಚ್ಗಳು ಫುಲ್ ಡ್ರೈ ಆಗಿ ಒಣಗಿ ಹೋಗ್ತಾಯಿದೆ. ಇದು ಇಲ್ಲಿನ ಉಷ್ಣಾಂಶದ ಎಫೆಕ್ಟ್ ಅಂತಲೇ ನಾವು ಹೇಳ್ಬೋದು. ಸೊ ಇದು ಈ ವರ್ಷ ಹೀಗಾಗಿರ್ಬೋದು, ಆದರೆ ಪ್ರತಿ ವರ್ಷವೂ ಹೀಗಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಸುಮಾರು ವರ್ಷಗಳಲ್ಲಿ ಇದು ಒಳ್ಳೆ ಮಳೆ ಬಂತು ಅಂತಂದರೆ ನಮ್ಮೆಲ್ಲರಿಗೂ ಒಂದು ಒಳ್ಳೆ ಆದಾಯ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ನಿಟ್ಟಿನಲ್ಲಿ ನಾನು ನಿಮ್ಮೆಲ್ಲರಿಗೂ ಹೇಳೋಕ್ಕೆ ಇಷ್ಟಪಡೋದೇನು ಅಂತಂದರೆ, ದಯವಿಟ್ಟು ರೈತರು ಯಾವುದೋ ಒಂದು ಬೆಳೆಗೆ ಸೀಮಿತವಾಗಿ ನೀವು ನಿಲ್ಲದೆ ವಿವಿಧ ಬೆಳೆಗಳನ್ನು ನೀವು ಬೆಳೀತಾ ಹೋದ್ರಿ ಅಂತಂದಲ್ಲಿ ನಿಮ್ಮ ಆದಾಯವು ದ್ವಿಗುಣ ಆಗ್ತಾ ಹೋಗುತ್ತೆ, ಹಾಗೆ ನಿಮ್ಮ ಜೀವನ ಶೈಲಿಯೂ ಸಹ ದುಪ್ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ಒಂದು ಗಿಡದಲ್ಲಿ ನೋಡ್ಬೋದು ನೀವು, ಕೋಕೋ ಆಲ್ರೆಡಿ ಬಿಟ್ಟಿದೆ, ಬಟ್ ಇದಿನ್ನೂ ಬಲಿಬೇಕು. ಅಷ್ಟರೊಳಗೇ ಈ ಶೀತ ಬಿಸಿಲಿನ ಹೊಡೆತಕ್ಕೆ ಮತ್ತು ಇನ್ನಿತರ ಸುಮಾರು ಕೀಟಗಳಿಂದ ಎಲ್ಲ ಕಾಯಿ ಹಾಳಾಗ್ತಿದೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆಲ್ಲ ರೈತರು ಪ್ರಿಕಾಷನ್ ತಗೊಳ್ಳೋಕ್ಕೂ ಸಹ ಇಲ್ಲಿ ನಾನು ನೋಡ್ತಾ ಇರೋದ್ರ ಒಂದು 50 ಗಿಡದಲ್ಲಿ ಇದೊಂದು ಗಿಡದಲ್ಲಿ ಇಂಥ ಕಾಯಿ ಬಿಟ್ಟಿದೆ. ಸೊ ರೈತ ಆವಾಗ ಇದಕ್ಕೆ ಅಂತಲೇ ಪ್ರಿಕಾಷನ್ ತಗೊಳ್ಳೋದು ಸಹ ತುಂಬ ಕಷ್ಟನೇ ಆಗುತ್ತೆ. ಹಾಗಾಗಿ ತೊಂದರೆ ಇಲ್ಲ, ನೀವು ಬೆಳೆನ ಇಂಟರ್ ಕ್ರಾಪ್ನ ಆದಷ್ಟು ನೀವು ಹೆಚ್ಚಿಸ್ಕೊಳ್ತಾ ಹೋಗಿ. ಆಗ ಒಂದಲ್ಲ ಒಂದು ವರ್ಷ ನೀವು ಹಾಕಿದ ಬಂಡವಾಳ ರಿಟರ್ನ್ಸ್ ಅಂತೂ ನಿಮಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಒಟ್ಟಿನಲ್ಲಿ ಪೇಷನ್ಸಿಂದ ನಾವು ಕಾಯಬೇಕಷ್ಟೇ. ಹೇಗಿದ್ರೂ ಸಹ ಅಡಿಕೆ ತೋಟ ಅಂತ ಕಟ್ಟಿದ ಮೇಲೆ 25ರಿಂದ 25 ವರ್ಷ ಆದಮೇಲೆ ಅದ್ರ ಸೆಂಟ್ರಲ್ಲಿ ಮತ್ತೊಂದು ಅಡಿಕೆ ಗಿಡಗಳನ್ನ ನೆಡೋದು ಎಲ್ಲರ ವಾಡಿಕೆ. ಬಟ್ ನೀವು ಅದರ ಬದಲಿಗೆ ಈ ಥರ ಬೇರೆ ಬೆಳೆಗಳನ್ನು ಬೆಳೆದ್ರಿ ಅಂತಂದರೆ ಹೊಸ ಮಾರ್ಕೆಟ್ನೂ ಸಹ ನೀವು ನೋಡ್ಬೋದು. ಹಾಗೆಯೇ ಹೊಸ ಥರ ಒಂದು ಫೀಲ್ಡಲ್ಲೂ ಸಹ ನೀವು ನಿಮ್ಮ ಹೆಜ್ಜೆನ ಗುರುತಿಸ್ಕೋಬೋದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದರಲ್ಲಿ ಯಾವುದೇ ನಾನು ಕೊಟ್ಟಂಥ ಸಜೆಷನಲ್ಲಿ ಯಾವುದೇ ರೀತಿ ಸರಿ ತಪ್ಪುಗಳಿದ್ರೂ ಸಹ ನಮಗೂ ಸಹ ತಿಳಿಸಿ. ಸೊ ನಾವು ಸಹ ಅದನ್ನು ಆದಷ್ಟು ಅರ್ಥೈಸ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನಗಳನ್ನ ಪಡ್ತೀವಿ. ಸೊ ಇದೇ ಒಂದು 10 to 20 years ಬ್ಯಾಕಲ್ಲಿ ಈ ಕೋಕೋ ಬದಲಿಗೆ ನಮ್ಮ ಮಲೆನಾಡ ಭಾಗದ ರೈತರುಗಳೆಲ್ಲವೂ ಆಲ್ಮೋಸ್ಟ್ ಆಲು ವೆನಿಲಾ ಮೊರೆ ಹೋಗಿದ್ದರು. ಸೊ ವೆನಿಲಾ ಇತ್ತೀಚಿನ ಕಾಲದಲ್ಲಿ ಅದಕ್ಕೆ ಕರೆಕ್ಟಾದ ಡಿಮ್ಯಾಂಡ್ ಇಲ್ಲ ಅನ್ನೋ ಒಂದು ಕಾರಣದಿಂದಾಗಿ ಮತ್ತು ಸರಿಯಾದ ಮಾರ್ಕೆಟ್ ಅದಕ್ಕೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣದಿಂದಾಗಿ ರೈತರೆಲ್ಲರೂ ಅದನ್ನು ತೊರೆದು ಈಗ ಬೇರೆ ರೀತಿಯಾದ ಇಂಟರ್ ಕ್ರಾಪ್ಗಳಿಗೆ ಆದಷ್ಟು ನಮ್ಮ ರೈತರು ಅಡಿಕೆಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಬಟ್ ನನ್ನ ಅಭಿಪ್ರಾಯ ಏನು ಅಂತಂದರೆ, ಈ ಬೇಸಿಗೆಯ ಹೊಡೆತ ನೋಡಿದ ತಕ್ಷಣ ನಮ್ಗೆ ಅನ್ನಿಸ್ತಾ ಇರೋಂಥದ್ದು ಆದಷ್ಟು ತೆಂಗು ಮತ್ತು ಇನ್ನಿತರ ಬೆಳೆಗಳಿಗೆ ನೀವು ಹೋಗೋಂಥದ್ದು, ಅತಿ ನೀರು ಕಡಿಮೆ ತಗೊಳ್ಳುವಂತಹ ಬೆಳೆ ಪದ್ಧತಿಗೆ ನೀವು ಹೋಗುವಂಥದ್ದು ತುಂಬ ಸೂಕ್ತ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ನಾನು ಸಹ ಇನ್ನು ಹೆಚ್ಚು ಅಪ್ಡೇಟ್ ಆಗೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಅದೇ ಥರ ಇದೇ ಥರ ಹೆಚ್ಚಿನ ರೈತಾಪಿ ವರ್ಗದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಇದೇ ಥರ ಹೆಚ್ಚು ಹೆಚ್ಚು ಹೊಸ ಹೊಸ ತಳಿಗಳು ಹಾಗೂ ತಂತ್ರಜ್ಞಾನಗಳನ್ನು ನಿಮಗೆ ಈ ಚಾನಲಲ್ಲಿ ಪ್ರೊವೈಡ್ ಮಾಡೋಕ್ಕೆ ಆದಷ್ಟು ಪ್ರಯತ್ನಗಳನ್ನ ನಾನು ಪಡ್ತಾನೆ ಇರ್ತೀನಿ. ಸೊ ಇದೇ ರೀತಿ ಜೊತೆಗಿರಿ ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗಳನ್ನ ನೀವು ನೋಡಿದ ತಕ್ಷಣ ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ರೈತರು, ಹಾಗೆ ಅವರ ತೋಟಗಳು ಇದೇ ಥರ ನಿಮಗೆ ಮ್ಯಾಚ್ ಆಯಿತು ಅಂತಂದರೆ ಅವ್ರಿಗೂ ಸಹ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಅವರು ಸಹ ನೋಡಲಿ. ಅತಿ ಹೆಚ್ಚು ರೈತರಿಗೆ ನೀವು ಕಳಿಸಿದಷ್ಟು ಸಹ ಅವರು ಸಹ ಈ ಟೆಕ್ನಾಲಜಿನ ತಗೊಂಡು ಅವರು ನೀವು ಮಾಡದೆ ಹೋದರೂ ಸಹ ಅವರು ಇನ್ ಕೇಸ್ ಆ ಫೀಲ್ಡಲ್ಲಿ ಮುಂದೆ ಬರ್ಬೋದು ಅಂತ ನನಗನ್ಸುತ್ತೆ. ಸೊ ಏನನ್ಸುತ್ತೆ ನಿಮಗೆ ಅನ್ನೋದನ್ನು ದಯವಿಟ್ಟು ನನ್ನ ಜೊತೆ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ವಿಡಿಯೋನ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.